ಭೀಮಾ ಈಗ ಇಲ್ಲಿರೋದ್ರಿಂದ ಭೀಮಾ ಇನ್ನೂ ತುಂಬಾ ಮದದಲ್ಲಿದ್ದಾನೆ. ಆ ಮೂಲೆಯಲ್ಲಿ ನಿಂತು ಹುಲ್ ತಿಂತಾ ಇದೆ, ಅದು ಇದೇ ಕೆರೆ. ಆ ಟೈಮಲ್ಲಿ ಕರಡಿ ಮತ್ತೆ ಕ್ಯಾಪ್ಟನ್ ಫೈಟ್ ಮಾಡಿದ ಜಾಗ ನೋಡಿ ಇದೆ. ಫಸ್ಟ್ ಬಂದಿದ್ದು ಮಕ್ನ ಅನ್ನೋ ಕಾಡಾನೆ ಇದೇ ಜಾಗ. ಸರಿ ಸಮಾನವಾಗಿ ಈಗ ಒಂದು ಮಾತಿಗೆ ಹೇಳ್ಬೇಕಂದ್ರೆ ಕಾಡಾನೆಗಳು ತೋಟಗಳಿಗೆ ಏನ್ ತಿನ್ನುತ್ತೆ, ತೋಟದಲ್ಲಿ ಬಂದು ಏನ್ ಮಾಡುತ್ತೆ ಅನ್ನೋದು ಒಂದು ಎಲ್ಲರ ಒಂದು ಕುತೂಹಲ ಇರುತ್ತೆ. ಕಾಫಿ ತಿನ್ನುತ್ತಾ, ಕಾಫಿ ಗಿಡ ತಿನ್ನುತ್ತಾ ಅಂತ ಹೇಳ್ಬಿಟ್ಟು. ಈ ಕಡೆ ಕಾಫಿ ಬೆಳೆಯೋದ್ರಿಂದ ನಮ್ಮ ತೋಟಗಳಲ್ಲಿ ಹಲಸು ಮೇನು, ಹಲಸಲ್ಲಿ ಬರುತ್ತಾ ಹಲಸಿನ ಹಣ್ಣು ಮತ್ತೆ ಬಡಕ್ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ನಮ್ಮ ಹಳ್ಳಿಲೆಲ್ಲ ಬಡಕ್ ಅಂತ ಬಂದ್ರೆ ನಾವು ಸಾರು ಮಾಡ್ತೀವಿ, ಅದರಲ್ಲಿ ಒಳ್ಳೆ ಟೇಸ್ಟಿ ಆಗುತ್ತೆ ಅದು. ಪೀಸ್ ಮಾಡಿ ಬಡ್ಕಲ್ಲಿ ಎಳೆದು ಅಲ್ಲಿ ಸ್ವಲ್ಪ ಜನ ಹಳೆಬ್ರಿಗೆ ಗೊತ್ತಿರುತ್ತೆ, ಅದೆಲ್ಲ ಹಳ್ಳಿಲಿ ಬೆಳೆದವ್ರಿಗೆ ಗೊತ್ತಿರುತ್ತೆ, ಸಿಟಿ ಜನಗಳಿಗೆ ಇದು ಗೊತ್ತಿರಲ್ಲ. ಈಗ ಹಲಸಿನ ಹಣ್ಣು ಮಾತ್ರ ನಾವು ತಿಂತೀವಿ, ಆದ್ರೆ ಅದ್ರಲ್ಲಿ ಬರುವಂತ ಎಳ್ತು ಈಗ ಇನ್ನೂ ಬಲ್ತಿರಲ್ಲ ಅದು. ಅಂತ ಒಂದು ಬಡಕ್ನ ನಾವು ಅದನ್ನ ಸುಳ್ದು ರೆಡಿ ಮಾಡಿ ಒಳ್ಳೆ ಪಲ್ಯ ಮಾಡ್ಬೋದು, ಸಾಂಬಾರು ಕೂಡ ಮಾಡ್ಬೋದು. ಆನೆಗೂ ಅದು ಪ್ರಿಯಕರ ಒಂದು ಫುಡ್ಡು. ಅದ್ರ ನಂತರ ನೋಡಿ ಬೈನೆ, ಆನೆ ಬೈನೆ ತಿನ್ನುತ್ತೆ ಅಂದ್ರೆ ಬೈನೆ ಮರ ಯಾವ್ದು ಅಂತ ಸರಿಸಮಾನವಾಗಿ ಯಾರಿಗೂ ಗೊತ್ತಿರಲ್ಲ. ಕಾಫಿ ತೋಟಗಳಲ್ಲಿ ಕಾಡನ್ನೇ ತೋಟ ಮಾಡಿರ್ತಾರೆ, ಮುಂಚೆ ಕಾಡಿರುತ್ತೆ, ಅದ್ರ ನಂತರ ತೋಟ ಆಗೋದು. ಆ ತೋಟದಲ್ಲಿ ಬೆಳೆದಿರೋಂತ ನೋಡಿ ಇದೇ ಬೈನೆ ಮರ ನೋಡಿ. ಇದರಲ್ಲಿ ಇದನ್ನು ಮಾಡ್ತಾರೆ, ಏನೋ ಮದ ಬರುತ್ತೆ ಇದು ಆನೆಗೆ, ಬೈನೆ ಸೇಂದಿ ಅಂತ ಮಾಡ್ತಾರೆ. ಸೇಂದಿ ಬರುತ್ತೆ, ಅದೊಂದು ಕಿಕ್ ಕೊಡುತ್ತೆ ಲೈಟ್. ಹಳ್ಳಿಗಳಲ್ಲೆಲ್ಲ ಬೈನೆ ಸೇಂದಿ ಅಂತ ಒಂದು ಮಡಕೆ ಕಟ್ತಾರೆ, ಅದರಲ್ಲಿ ಮಡಕೆ ಕಟ್ಟಿ 5 ಗಂಟೆ ರಾತ್ರಿಗೆ 6 ಗಂಟೆಗೆ ಇಳಿಸಿ ಅದನ್ನ ಕುಡಿತಾರೆ. ಅದು ಶಕ್ತಿನೂ ಅಂತ ಹೇಳ್ತಾರೆ. ಒಂದೇ ಮರದ್ದು 40 ದಿವಸ ಕುಡಿದ್ರೆ ಅದೇನೋ ಒಂಥರ ಶಕ್ತಿ ಅಂತಾನು ಹೇಳ್ತಾರೆ ಜನ. ಆದ್ರೆ ಇದು ಆನೆಗೂ ಒಂದು ಪ್ರಿಯಕರ ಫುಡ್ ಅಂದ್ರೆ ನೋಡಿ ಅದೇ ಬೈನೆ ಅಂತ ಹೇಳಿದ್ರೆ ಬೈನೆ ಮರ. ಇದರಲ್ಲಿ ಒಂದ್ ಸ್ವಲ್ಪ ಸಣ್ಣದಿರೋ ಮರಗಳಲ್ಲಿ ಒಳ್ಳೆ ರಸ ಇರುತ್ತೆ, ಒಳಗಡೆ ಮಧ್ಯದೊಂದು ಭಾಗ ಬರುತ್ತೆ, ಅದನ್ನ ಸೀಳಿ ಆನೆ ಅದನ್ನ ತಿನ್ನುತ್ತೆ. ಅದಕ್ಕೆ ತುಂಬಾ ಇಷ್ಟವಾದ ಆಹಾರ ಅಂದ್ರೇನೆ ಇದು ಬೈನೆ. ಇದು ಆನೆಗೆ ಒಂದು ಒಳ್ಳೆ ಫುಡ್ ಅಂತ ಹೇಳಿದ್ರೆ Favourite food.
ಫೇವ್ರೆಟ್ ಫುಡ್.
ತೋಟದಿಂದ ಏನ್ ಮಾಡುತ್ತೆ ಮತ್ತೆ ರೋಡ್ ಹತ್ತತ್ರಕ್ಕೆ ಸಂಜೆ 7 ಗಂಟೆ 6 ಗಂಟೆಗೆ ಅದರ ಟೈಮ್ ಸಂಚಾರ ಸ್ಟಾರ್ಟ್.
ಶರೀಫ್ ಸರ್, ನಾವೇನು ಈಗ ಬಂದಿದ್ದೀವಿ ಜಾಗ ಕರಡಿ ಕಾರ್ಯಾಚರಣೆಗಿನ್ನ ಮುಂಚೆ ಬರ್ತಾ ಇದ್ದಂಥ ಜಾಗ ಇದು, ಅದರ ಫ್ಯಾಮಿಲಿ ಜೊತೆ ಇದ್ದಂತಹ ಜಾಗ. ಏನು ಹೇಳ್ತೀರಾ ಸರ್ ಇದು? ಇದ್ರ ಬಗ್ಗೆ?
ಇಲ್ಲಿ ಕರಡಿ ಅಂತಾನೆ ಅಲ್ಲ, ಇಡೀ ಗ್ರೂಪ್ ಏನು ಫಸ್ಟು ಬಂದಿದ್ದು ನಮ್ಮ ಈ ಸಕಲೇಶ್ಪುರ ತಾಲೂಕಿಂದ ನಮ್ಮ ಬೇಲೂರು ತಾಲೂಕು ಅರೆಹಳ್ಳಿ ಹೋಬಳಿ ಉಲೇಮಕ್ಕಿ ಅನ್ನೋ ಗ್ರಾಮ ಇದು. ಫಸ್ಟು ಬಂದಿದ್ದು ಮಕ್ನ ಅನ್ನೋ ಕಾಡಾನೆ ಇದೇ ಜಾಗಕ್ಕೆ, ಮಕ್ನ ಕಾಡಾನೆ.
ಅದ್ರ ನಂತರ ಒಂದು 3-4 ಹೆಣ್ಣಾನೆಗಳು ಮರಿಗಳು ಇಲ್ಲೇ ಮರಿ ಹಾಕಿ ಇಲ್ಲೇ ಬೆಳೆದ್ವು. ಅದ್ರ ನಂತರ ಈ ತಂಡ ಬರಕ್ ಹೋಯ್ತು ಸಕಲೇಶ್ಪುರ ಭಾಗದಿಂದ ನಮ್ಮ ಅರೇಹಳ್ಳಿ ಬೇಲೂರು ಭಾಗಕ್ಕೆ ಬಂದಿದ್ದು. ಫಸ್ಟ್ ಬಂದಿದ್ದೆ ಇದೇ ಪ್ಲೇಸ್. ಅಂದ್ರೆ ಕರಡಿ ಅಂತಾನೆ ಅಲ್ಲ, ಇಡೀ ಕುಟುಂಬ ಅದರದ್ದು, ಇಡೀ ತಂಡಗಳು, Beetamma, Bhuvaneshwari, old belt, Beetamma 2 ಇವೆಲ್ಲ ಇಲ್ಲೇ ಬಂದು ಸ್ಟೇ ಆಗೋ ಜಾಗ. ನೋಡಿ ಈ ವಾತಾವರಣ ನೋಡ್ಕೊಳ್ಳಿ, ಇದು ಇಲ್ಲಿ ಅದಕ್ಕೆ ಬೇಕಾಗಿರುವಂತ ನೀರು, ಯಾರ ಡಿಸ್ಟರ್ಬೆನ್ಸ್ ಇಲ್ಲ ಇಲ್ಲಿ, ಯಾರ ತೊಂದರೆನೂ ಇಲ್ಲ, ನಿಶಬ್ದ ಪ್ಲೇಸು. ಇಲ್ಲಿ ಹಗ್ಲೊತ್ತೆ ಸ್ಟೇ ಆಗೋ ಜಾಗ ಅಂತ ಹೇಳಿದ್ರೆ ಇದೇ ಪ್ಲೇಸು. ಇಲ್ಲಿ ಈಜು ಹೊಡೆಯೋ ಒಂದು ವಿಡಿಯೋನೂ ಇದೆ, ನೀರಲ್ಲಿ ಈಜು ಹೊಡೆಯೋ ವಿಡಿಯೋ ಒಂದು ಎಲ್ಲಾ ಕಡೆ ವೈರಲ್ ಆಗಿತ್ತು. ಇದೇ ಕೆರೆ. ಮತ್ತೆ ತಣ್ಣೀರನ್ನೋ ಕಾಡಾನೆ ಇದೇ ಜಾಗದಲ್ಲಿ ನಿಂತು ಹುಲ್ ತಿಂತಾ ಇದೆ ನೋಡಿ ಆ ಮೂಲೆಯಲ್ಲಿ. ಆ ಮೂಲೆಯಲ್ಲಿ ನಿಂತು ಹುಲ್ ತಿಂತಾ ಇದೆ, ಅದು ಇದೇ ಕೆರೆ. ಯಾಕಂದ್ರೆ ಇಲ್ಲಿ ಯಾರ ಒಂದು ತೊಂದರೆ ಇಲ್ಲ ಅದಕ್ಕೆ. ಬಂದ್ರೆ ಇದು ನಮ್ಮ ಸ್ನೇಹಿತನ ತೋಟ ಇದು. ಬಂದ್ರೆ ಅದಕ್ಕೆ ನೋಡಿ ಹಲಸಿನ ಹಣ್ಣು ತಿನ್ನಕ್ ಫುಡ್ಡು, ಮತ್ತೆ ತಣ್ಣಗಾದಂತ ಒಂದು ವಾತಾವರಣ. ಈ ವಾತಾವರಣದಲ್ಲಿ ಆನೆಗಳಿಗೆ ಏನು ಶಬ್ದ ಇಲ್ಲ, ಯಾರ್ದು ಡಿಸ್ಟರ್ಬೆನ್ಸ್ ಇಲ್ಲ ಅಂದ್ರೆ ಅದು ಸ್ಟೇ ಆಗೋ ಜಾಗ. ಇನ್ನೊಂದು ವಿಚಾರ ಹೇಳ್ಬೇಕಂತ ಹೇಳಿದ್ರೆ 20-30 ಕಾಡಾನೆಗಳು ಇದ್ವು ಇಲ್ಲಿ. ಭುವನೇಶ್ವರಿ ಅಂಡ್ ಟೀಮ್ ಇತ್ತು ಇಲ್ಲಿ. ಬೀಟಮ್ಮ ಭುವನೇಶ್ವರಿ ಎರಡು ಒಟ್ಟಿಗಿದ್ವು. ಭುವನೇಶ್ವರಿ ಬೀಟಮ್ಮ ಅಲ್ಲ, ಓಲ್ಡ್ ಬೆಲ್ಟ್. ಈಗ ಭೀಮನ್ ಏನ್ ಟೀಮ್ ಇದೆಯೋ ಆ ಟೀಮ್ ಓಲ್ಡ್ ಬೆಲ್ಟ್ ಭೀಮಾ ಬರೋ ಮುಂಚೆ ಕರಡಿ ಟೀಮಲ್ಲಿ ಇತ್ತು, ಭುವನೇಶ್ವರಿ ಟೀಮಲ್ಲಿ ಇತ್ತು. ಅದ್ರ ಜೊತೆ ಕರಡಿ ಮದ ಬಂದು ರೋಡಲ್ಲಿ ತಿರ್ಗಾಡ್ತಿದ್ದ ಕಾರ್ಯಾಚರಣೆ ಮುಂಚಿತವಾಗಿ ಇದೇ ಪ್ಲೇಸ್ ಅಲ್ಲಿ ಓಡಾಡ್ತಿದ್ದಿದ್ದು ಕರಡಿ. ಇದೇ ಸಕಲೇಶ್ಪುರ ರಸ್ತೆ, ಅರೇಹಳ್ಳಿ ಹೋಬಳಿ ಸಕಲೇಶ್ಪುರ ರಸ್ತೆಯಲ್ಲಿ ಇದೇ ಭಾಗದಲ್ಲಿ ಕರಡಿ ತುಂಬಾ ಲಾಸ್ಟ್ ಕೊನೆಯ ಕ್ಷಣಗಳು ಕರಡಿಯ ಇಲ್ಲೇ ಕಳೆದಿದ್ದು. ಮತ್ತೆ ತಣ್ಣೀರ್ದು ಕೊನೆ ಕ್ಷಣಗಳು ಇಲ್ಲೇ ಕಳೆದಿದ್ದು.
ಇಲ್ಲೇ
ವಿಕ್ರಾಂತ್ದು ಕೊನೆ ಕ್ಯಾಪ್ಚರ್ ಆಗಿದ್ದು ಇದೇ ಪ್ಲೇಸ್ ಇದೆ ನೋಡಿ.
ಇದೇ ಪ್ಲೇಸಲ್ಲಿ
ಈ ಗದ್ದೆ ದಾಟಿದ್ರೆ ವಿಕ್ರಾಂತ್ ಕಾರ್ಯಾಚರಣೆ ಆಗಿ ಭಾಗ ಅದು. ಕರಡಿ ಓಡಾಡ್ತಿದ್ದಿದ್ದ ಭಾಗನೂ ಇದೆ.
ಇದೆ
ಎಲ್ಲ ಆನೆಗಳು ಇದೇ ಭಾಗದಲ್ಲಿ ಒಳ್ಳೆ ಜೀವನ ಸಾಗಿಸ್ತಾ ಇದ್ದಿದ್ದು ಇಲ್ಲೇ ಅಂತ ಹೇಳ್ಬೋದು. ಅದಕ್ಕೆ ಬೇಕಾಗುವಂತ ಆಹಾರ ಆಗಿರ್ಬೋದು, ಅದಕ್ಕೆ ಬೇಕಾಗಿರುವಂತ ನೀರು, ವಾತಾವರಣ, ಇದೆಲ್ಲ ಒಂದು ತುಂಬಾ ಹಿಡ್ಸಿರುವಂತ ಕಾಡಾನೆಗಳಿಗೆ ಜಾಗ ಇದು. ಬಾಳ್ಗುಲಿ ಇದು ಮೇನ್ ಪ್ಲೇಸು. ಉಲೆಮಕ್ಕಿ ಇದು. ಉಲೆಮಕ್ಕಿಲಿ ಇವಾಗ ಇತ್ತೀಚೆಗೆ ನಮ್ಮ ಕರಡಿ ಹೋದ್ಮೇಲೆ ತುಂಬಾ ಈ ಕಾಡಾನೆ ತಂಡ ಇಲ್ಲಿಗೆ ಬರೋದ್ ಕಮ್ಮಿ ಆಯ್ತು. ಒಂದು ಕರಡಿ ಕ್ಯಾಪ್ಚರ್ ಆದ್ಮೇಲೆ, ಕಾರ್ಯಾಚರಣೆ ಆದ್ಮೇಲೆ ಬರುತ್ತೆ, ಆದ್ರೆ ನಿಲ್ಲಲ್ಲ.
ಆದ್ಮೇಲೆ
ಈಗ ನೀರು ಕುಡ್ಕೊಳ್ಳುತ್ತೆ, ಸ್ವಲ್ಪ ಆಟ ಆಡ್ಕೊಳ್ಳುತ್ತೆ, ಹೋಗ್ಬಿಡುತ್ತೆ.
ಹೋಗ್ತವೆ,
ಹೋಗೋ ಜಾಗ ಯಾವ್ದಂದ್ರೆ ನಿಮ್ಗೆ ಮುಂಚಿತವಾಗಿ ವಿಕ್ರಾಂತ್ ಕಾರ್ಯಾಚರಣೆ ನಡೆದ ಜಾಗ ಬಾಳ್ಗುಲಿಯಲ್ಲಿ, ಅದು ಭೈರದೇವರ ಗುಡ್ಡ ಇದೆ, ಮುನ್ನಾ ಕಾಡು ಅಂತ ಇದೆ, ಅಲ್ಲಿ ಒಂದು ಸ್ಟೇ ಆಗೋ ಜಾಗ ಅದು. ಹಾಗಾಗಿ ಇಲ್ಲಿಯ ಒಂದು ನಿಮ್ಮ ಮಾಧ್ಯಮದ ಮುಖಾಂತರ ಏನು ಹೇಳೋದಂದ್ರೆ, ಇಲ್ಲಿ ಕಾಡು ಪ್ರಾಣಿಗಳು ಬರ್ತಾ ಇರೋದ್ರಿಂದ ಅದಕ್ಕೆ ಆಹಾರ ಬೇಕು, ಅದು ಬರ್ತಾ ಇದ್ದಾವೆ. ಅದಕ್ಕೂ ಒಂದು ಕುಟುಂಬ ಇದೆ, ಅದಕ್ಕೂ ಒಂದು ಫ್ಯಾಮಿಲಿ ಇದೆ, ಅದು ಬೆಳಿಬೇಕು, ಕಾಡು ಬೆಳಿಬೇಕು, ನಾಡು ಉಳಿಬೇಕು, ಮತ್ತೆ ಪ್ರಾಣಿಗಳು ಅದರಲ್ಲಿರುವಂಥ ಪ್ರಾಣಿ ಪಕ್ಷಿಗಳು ಕೂಡ ಬದುಕಬೇಕು ಅಂತ ಹೇಳಿದ್ರೆ ನಾವು ಅದಕ್ಕೆ ಏನು ಬೇಕು ಅದನ್ನ ಫಸ್ಟು ಅರ್ಥ ಮಾಡ್ಕೋಬೇಕು, ಅದನ್ನ ಯಾವ ರೀತಿ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಅದನ್ನ ನಾವು ಮುಂಚಿತವಾಗಿ ಅರ್ಥನ ಮಾಡ್ಕೊಂಡು ಅದಕ್ಕೆ ಬೇಕಾಗುವಂಥ ವ್ಯವಸ್ಥೆಗಳು ಅದ್ರ ಜಾಗದಲ್ಲಿ ಕೊಡಬೇಕು ಅಂತ ಹೇಳ್ತೀವಿ. ಇಲ್ಲಿ ನೋಡಿ, ತೋಟ ಇದು. ಈ ತೋಟದಲ್ಲಿ ಈಗ ನೀರು ಸ್ಟೇ ಆಗೋ ಜಾಗ ಇದು. ಇಲ್ಲಿ ಒಂದು ಕೆರೆ ಮಾಡಿದ್ದಾರೆ, ಪ್ರಾಣಿಗಳೆಲ್ಲ ಹುಡ್ಕೊಂಡು ಇಲ್ಲಿ ಬರ್ತವೆ. ಅದೇ ಒಂದು ಕಾಡಲ್ಲಿ ಒಂದು ಕೆರೆ ಮಾಡಿದ್ರೆ ನೀರು ನಿಲ್ಲೋ ಜಾಗ ಯಾವ್ದಿದೆ ಅಲ್ಲೊಂದು ಕೆರೆ ಮಾಡಿಬಿಟ್ರೆ ಪ್ರಾಣಿಗಳಿಗೆ ಒಂದು ಕುಡಿಯೋಕ್ಕೊಂದು ನೀರು ಕಾಡಲ್ಲಿ ಸಿಗುತ್ತೆ.
ನೀರಾಗುತ್ತೆ,
ಅದು ನಾವು ನಮ್ಗೆ ಯಾರಿಗೂ ಅದು ಇದಿಲ್ಲ. ಕಾಡಲ್ಲಿ ಒಂದೊಂದು ಭಾಗದಲ್ಲಿ ಗುಡ್ಡ ಬೆಟ್ಟ ಇರುತ್ತೆ, ನೀರು ಸಂಗ್ರಹ ಆಗಕ್ಕೆ ಜಾಗ ಇರಲ್ಲ. ಈಗ ಒಂದು ಝರೆ ಅಂತ ಬರುತ್ತೆ ನೋಡಿ, ಇದು ನೀರಿಂದು ಒಂದು ಇದು ಝರೆ ಅಂತ ಹೇಳ್ತೀವಿ, ನೀರು ಬರೋ ಜಾಗ. ಆ ಜಾಗನ ಸ್ವಲ್ಪ ಗುಂಡಿ ಮಾಡಿಬಿಟ್ರೆ ಅಲ್ಲಿ ನೀರು ಬರಕ್ ಸ್ಟಾರ್ಟ್ ಆಗುತ್ತೆ. ಈಗ ಸರ್ಕಾರಕ್ಕೂ ಮನವಿ ಮಾಡೋದು ಏನಂತ ಹೇಳಿದ್ರೆ, ಪ್ರಾಣಿ ಪ್ರಿಯರಿಗಾಗ್ಲಿ, ಪರಿಸರ ಪ್ರೇಮಿಗಳಿಗಾಗ್ಲಿ, ಎಲ್ಲ ಯೂಟ್ಯೂಬ್ ಚಾನಲ್ ಅವರಾಗ್ಲಿ, ಎಲ್ರಿಗೂ ನಾನು ಮನವಿ ಮಾಡೋದೇನಂದ್ರೆ, ಎಲ್ಲ ಕಡೆ ಕಾಡುಗಳಲ್ಲಿ ನೀರಿನ ವ್ಯವಸ್ಥೆ ಮಾಡಿ. ನೀರಿನ ಒಂದು ವಾಟರ್ ಸೋರ್ಸ್ ಸಿಕ್ಕೋ ಜಾಗದಲ್ಲಿ ಒಂದು ಹೊಂಡ ತರ ನೋಡಿ, ಈ ತರ ಒಂದು ವಾಟರ್ ಫಾಲ್ಸ್ ತರ ಮಾಡಿದ್ರೆ ಆನೆಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ, ಹುಲಿ ಚಿರತೆ ಆಗಿರ್ಬೋದು, ಯಾವ್ದ್ಯಾವ್ದು ಪ್ರಾಣಿಗಳು ಇರ್ತವೆ, ಕಾಡು ಕೋಣಗಳಾಗಿರ್ಬೋದು, ಜಿಂಕೆ ಆಗಿರ್ಬೋದು, ಯಾಕೆ ಬರ್ತವೆ ತೋಟಗಳಿಗೆ? ಅದಕ್ಕೆ ಕುಡಿಯಕ್ಕೆ ನೀರು ಬೇಕಾಗಿರುತ್ತೆ, ಹಸುವಾಗಿರುತ್ತೆ, ಬಾಯಾರಿಕೆ ಆಗಿರುತ್ತೆ, ಅದಕ್ಕೋಸ್ಕರ ಅದು ಇದು ಕಾಫಿ ತೋಟಗಳಿಗೆ ಬರುತ್ತೆ. ಈಗ ಪ್ರಾಣಿಗಳಿಗೆ ಬೇಕಾಗುವಂತ ವ್ಯವಸ್ಥೆ ಏನು ಅಂತ ಕೇಳ್ಬೋದು ನೀವು. ಅದಕ್ಕೆ ಬೇಕಾಗಿರುವಂತಹ ಫುಡ್, ಹಲಸಿನ ಮರ ನೋಡಿ ಇಲ್ಲಿ ಬೆಳೆದಿದೆ, ಕಾಡು ಮರ ಅದು, ನಾವು ಹಾಕಿರೋ ಮರ ಅಲ್ಲ, ಕಾಡು ಮರನೇ ಅಂತ ಹೇಳೋದು. ಅದರಲ್ಲಿ ಹುಟ್ಟುವಂತ ಹಲಸಿನ ಇದು, ಅದು ನಾವು ಈಗ ಬೀಜ ಹಾಕಿದ್ರೆ ಅದು ಅದರಲ್ಲಿ ಒಂದು ಮರ ಹುಟ್ಟುತ್ತೆ. ಅದು ಏನು ಒಂದು 5-10 ವರ್ಷದಲ್ಲಿ ಮರ ಬಂದ್ಬಿಡುತ್ತೆ. ಇದು ಕಾಡಲ್ಲಿ ಬೆಳೆದ್ರೆ ಅದಕ್ಕೆ ಹಲಸಿನ ಹಣ್ಣು ಅನ್ನೋದು ತುಂಬಾ ಆಸೆ, ಪ್ರಿಯಕರವಾದಂಥ ಫುಡ್ಡು ಅದಕ್ಕೆ, ಕಾಡಾನೆಗಳಿಗೆ. ಅದಕ್ಕೆ ಬೇಕಾಗುವಂತಹ ಫುಡ್ಡು ಕಾಡಲ್ಲಿ ಸಿಕ್ಕುತ್ತೆ ಅದಕ್ಕೆ. ಇನ್ನು ನೀರು, ಕಾಫಿ ತೋಟಗಳಲ್ಲಿ ಗಿಡಕ್ಕೋಸ್ಕರ, ಕಾಫಿ ಗಿಡಕ್ಕೋಸ್ಕರ ಹೊಡೆಯಕ್ಕಂತ ನೀರನ್ನ ಸಂಗ್ರಹ ಮಾಡ್ತಾರೆ. ಇದರಲ್ಲಿ ಒಂದು ನೀರು ಬರ್ತಾ ಇರುತ್ತೆ. ನೀರು ಬರೋ ಜಾಗನ ಈಗ ಕಾನಹಳ್ಳಿ ಭಾಗಕ್ಕೆ ನಿಮಗೆ ಕರ್ಕೊಂಡು ಹೋದೆ ನಾನು, ಅಲ್ಲಿ ಗುಡ್ಡ ಬೆಟ್ಟ ಹೊಂಡ ಇದೆ. ಆ ಹೊಂಡದ ಜಾಗದಲ್ಲಿ ಒಂದು ಫಾಲ್ ಕೆರೆ ತರ ಮಾಡಿದ್ರೆ ಅಲ್ಲಿ ನೀರ್ ಸಂಗ್ರಹ ಆಗುತ್ತೆ, ಕಾಡು ಪ್ರಾಣಿಗಳಿಗೆ ನೀರಾಗುತ್ತೆ, ಕಾಡು ಕೋಣಗಳಿಗೆ, ಜಿಂಕೆಗಳಿಗೆ ಎಲ್ಲ ಕುಡಿಯೋಕ್ಕೆ ನೀರಾಗುತ್ತೆ.
ಕೆರೆ ಥರ ಮಾಡಿದೆ.
ಇದು ಬೇಕಾಗಿರುವಂತ ಮಾಹಿತಿನೂ ಮತ್ತೆ ಸರ್ಕಾರಕ್ಕೂ ಕೂಡ ಮನವಿ ಮಾಡೋದೇನಂದ್ರೆ, ಮತ್ತೆ ಪ್ರಾಣಿ ಪ್ರಿಯರಿಗೂ ಕೂಡ, ಒಂದು ಕಾಡು ಇದೆ ಅಂತ ಹೇಳಿದ್ರೆ ಅಲ್ಲೊಂದು ನೀರಿಂದು ಒಂದು ಸಂಗ್ರಹ ಆಗೋ ಒಂದು ವ್ಯವಸ್ಥೆನ ಅಲ್ಲಿ ಮಾಡಬೇಕು ಅಂತ ಹೇಳಿ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊಳ್ತೀನಿ.
ನಾವೇನಿಲ್ಲಿ ನೋಡ್ತಾ ಇದ್ದೀವಿ, ಇದು ಕರಡಿ ಮತ್ತು ಕ್ಯಾಪ್ಟನ್ನು ಫೈಟ್ ಆಡಿದಂಥ ಜಾಗ ಮತ್ತು ತಣ್ಣೀರು ಇಲ್ಲಿ ಬರ್ತಾ ಇದ್ದಂಥ ಜಾಗ ಇದು. ಅದನ್ನು ಶರೀಫ್ ಸರ್ ಅವ್ರ ಹತ್ರ ಕೇಳೋಣ.
ಅದೇ ಏನು ಎಕ್ಸಾಕ್ಟ್ ನಾವು ಕರಡಿ ಮತ್ತು ಕ್ಯಾಪ್ಟನ್ ಅನ್ನೋದು ಕರಡಿ ಕಾರ್ಯಾಚರಣೆ ಮುಂಚಿತವಾಗಿ ಏನು ರಸ್ತೆಯಲ್ಲಿ ಓಡಾಡ್ತಾ ಇದ್ದ ಮತ್ತು ಕೆರೆ ಹತ್ರ ಹೋಗಿದ್ವಿ ನಾವು. ಅಲ್ಲೆಲ್ಲ ತಣ್ಣೀರು ಅನ್ನೋದು, ಕರಡಿ ಅನ್ನೋದು ಮತ್ತು ಮೌಂಟೇನ್ ಅಂತ ಈಗ ಭೀಷ್ಮ ಆಗಿದ್ದಾನೆ, ಅವೆಲ್ಲ ಆನೆಗಳು ಇಲ್ಲಿ ಹೋಗ್ತಾ ಇದ್ದಿದ್ದು. ರಾತ್ರಿ ಸಮಯ ಡೇಯಲ್ಲಿ ಎಲ್ಲ ಈ ರಸ್ತೆಯಲ್ಲಿ ಓಡಾಡ್ತಾ ಇದ್ದ. ಮತ್ತು ಕ್ಯಾಪ್ಟನ್ನು ಈ ಕಾಡಾನೆಗಳ ಗ್ರೂಪಿಗೆ ಕ್ಯಾಪ್ಟನ್ ಯಾವಾಗ ಇಲ್ಲಿಗೆ ಬರ್ತಾನೆ ಆ ಟೈಮಲ್ಲಿ ಕರಡಿ ಮತ್ತು ಕ್ಯಾಪ್ಟನ್ನು ಫೈಟ್ ಮಾಡಿದ ಜಾಗ ನೋಡಿ ಇದೆ. ಇದೇ ಜಾಗದಲ್ಲಿ ಫೈಟ್ ಆಡುತ್ತೆ. ಇಲ್ಲಿಂದ ಅಲ್ಲಿವರೆಗೆ ಫೈಟ್ ಮಾಡ್ತಾ ಹೋಗುತ್ತೆ. ಒಂದರಿಂದ ಒಂದು ತುಂಬ ಹೊತ್ತು ಫೈಟ್ ಆಡುತ್ತೆ. ಅವತ್ತು ಕರಡಿಗೆ ಮದ ಇರುತ್ತೆ. ಮದ ಇರೋದ್ರಿಂದ ಇಲ್ಲ ಒಂದಲ್ಲ ಒಂದು ಆನೆ ಸಾಯೋ ಮೂಮೆಂಟಲ್ಲಿ ಇರುತ್ತೆ. ಯಾಕಂದರೆ ಕರಡಿ ತುಂಬ ಸ್ಟ್ರಾಂಗ್ ಆಗಿತ್ತು. ಕ್ಯಾಪ್ಟನ್ ಇನ್ನೂ ಜಗಳ ಮಾಡ್ತಾಯಿದ್ರೆ ಇನ್ನೂ ಕೂಡ ಜಗಳ ವಿಪರೀತವಾಗಿ ಆಗ್ತಾಯಿತ್ತು. ಆ ಸಂದರ್ಭದಲ್ಲಿ ಎರಡು ಕಾಡಾನೆನ ಬೇರ್ಪಡಿಸ್ತಾರೆ. ಇಲ್ಲಿ ಪಟಾಕಿ ಹೊಡೆದು ಕರಡಿನ ಬೇರ್ಪಡಿಸ್ತಾರೆ, ಕ್ಯಾಪ್ಟನ್ನನ್ನು ಕೂಡ ಬೇರ್ಪಡಿಸ್ತಾರೆ.
ಕೊಡು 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 ಕೊಡು, ಇನ್ನೊಂದು ಕೊಡು.
ನೋಡಿ ಎಕ್ಸಾಕ್ಟ್ ಲೊಕೇಶನ್ ನಮ್ಮ ತಣ್ಣೀರಾನೆನೂ ಈ ಏನು ಮನೆ ನೋಡ್ತಾ ಇದ್ರ ಈ ಮನೆ ಹಿತ್ತಲಲ್ಲಿ ಮತ್ತು ಇದೇ ಜಾಗದಲ್ಲಿ ನಡ್ಕೊಂಬರುತ್ತೆ. ಯಾವಾಗಲೂ ಎನಿ ಟೈಮ್ ಡೇಯಲ್ಲೇ ನಡ್ಕೊಬರೋದು. ಅಲ್ಲಿ ನೀರು ಕುಡಿಯೋದು ಮತ್ತು ಬಾಳೆಗೊನೆ ಬಾಳೆ ದಿಂಡೆಲ್ಲ ತಿನ್ಕೊಳ್ಳೋದು ಮತ್ತು ಇಲ್ಲಿಂದ ಆ ಭಾಗಕ್ಕೆ ಹೋಗ್ತಾ ಇತ್ತು. ಈ ರೀತಿ ಈ ಲೊಕೇಶನ್ ಅಂತೂ ಈ ಪ್ಲೇಸ್ ಅಂತೂ ಎನಿ ಟೈಮ್ ಕಾಡಾನೆಗಳ ಜಾಗ ಅಂತ ಹೇಳ್ಬೋದು ನಾವು. ನೋಡಿ ಜಗಳ ಆಡಿದ್ದಲ್ಲೇ ನೋಡಿ ಆ ಬೇಲಿ ಏನು ಕಾಣ್ತಾ ಇದ್ದೆ, ಜಗಳ ಮಾಡಿ ಫೈಟ್ ಮಾಡಿ ತುಂಬ ಹೊತ್ತು ಫೈಟ್ ಮಾಡಿದ ಜಾಗ ನೋಡಿ. ಅದೇ ಮನೆ ಹತ್ರ ಫೈಟ್ ಮಾಡಿಕೊಂಡು ತುಂಬ ಹೊತ್ತು 1-1.5 ಗಂಟೆ ಕಾಲ ಫೈಟ್ ಆಡಿದೆ ಕ್ಯಾಪ್ಟನ್ ಮತ್ತು ಕರಡಿ.
ಸರ್, ಈಗ ಭೀಮಾಗೂ ಮತ್ತು ಕ್ಯಾಪ್ಟನ್ಗೂ ಫೈಟ್ ಆಗುತ್ತೆ.
ಹೌದು,
ಈಗ ಕ್ಯಾಪ್ಟನ್ ಎಲ್ಲೋದ ಸರ್?
ಭೀಮಾ ಈಗ ಇಲ್ಲಿರೋದ್ರಿಂದ ಭೀಮಾ ಇನ್ನೂ ತುಂಬ ಮದದಲ್ಲಿದ್ದಾನೆ, ಕಾರ್ಯಾಚರಣೆಗೆ ಅಡ್ಡಿಪಡಿಸಿದ್ದಾನೆ. ಈಗ ಭೀಮಾ ಚೆನ್ನಾಗಿದ್ದಾನೆ. ಭೀಮಾ ನಮ್ಮ ಭಾಗದಲ್ಲಿ ಕಾನಹಳ್ಳಿ ಫಾರೆಸ್ಟ್ ಸಿರ್ಗುರದಲ್ಲಿ ಇದ್ದಾನೆ, ಚೆನ್ನಾಗಿದೆ ಭೀಮಾ ಅಂತ ಹೇಳ್ಬೋದು. ಕ್ಯಾಪ್ಟನ್ ಅವತ್ತು ಹೋದವನು ನಮ್ಮ ಆಲೂರು ಭಾಗ ಮಗ್ಗೆ ಸೈಡಲ್ಲಿದ್ದಾನೆ ಅಂತ ಕೇಳ್ಪಟ್ಟಿದ್ದೀವಿ. ಅದರ ಒಂದು ಹಳೆ ಏರಿಯಾ ಅದು. ಈಗ ಕ್ಯಾಪ್ಟನ್ ಇಲ್ಲಿ 6 ತಿಂಗಳಿದ್ದ, ಈಗ ಭೀಮಾ ಬಂದಮೇಲೆ ಈಗ ಕ್ಯಾಪ್ಟನ್ ನಮ್ಮ ಆಲೂರು ಭಾಗ ಮಗ್ಗೇಲಿದ್ದಾನೆ ಅಂತ ನಾನು ಹೇಳ್ತಿದ್ದೀನಿ. ಪಕ್ಕ ಮಾಹಿತಿ ಮಗ್ಗೇಲಿ ಸಿಗ್ತಾನೆ ನಿಮಗೆ ಕ್ಯಾಪ್ಟನ್.
ಕ್ಯಾಪ್ಟನ್.
ಅಲ್ಲೊಂದು ತಂಡ ಮಾಡ್ಕೊಂಡಿದ್ದಾನೆ ಈಗ, ಅಲ್ಲಿ ಚೆನ್ನಾಗಿದ್ದಾನೆ ಅಂತಲೇ.
ಹಾಂ ಹಾಂ ಈ ಕಡೆ ಬಂದೇ ಇಲ್ಲ, ಬರೋದಿಲ್ಲ
ಈ ಕಡೆ ಭೀಮಾ ಇರೋ ತನಕ ಬರೋದಿಲ್ಲ. ಈಗ ಭೀಮಾ ಏನಾದ್ರು ಮದ ಕಮ್ಮಿ ಆಗಬೇಕು, ಭೀಮಾ ಆ ಕಡೆ ಹೋದರೆ ಕ್ಯಾಪ್ಟನ್ ಈ ಕಡೆ ಬರುತ್ತೆ.
ಸರ್. ಈಗೇನು ಜಾಗ ಇದೆ, ಮುಂಚೆ ಕಾರ್ಯಾಚರಣೆ ನಡೆಯೋಕ್ಕಿಂತ ಮುಂಚೆ ಜಾಸ್ತಿ ಆನೆಗಳು ಬರ್ತಾಯಿದ್ವು.
ಹೌದು
ಈಗ ಕಾರ್ಯಾಚರಣೆ ಹಿಡಿದು ಆನೆಗಳೆಲ್ಲ ಹಿಡಿದು ಆಗಿದೆ.
ಹೌದು,
ಈಗ ಆನೆಗಳು ಬರ್ತಾ ಇದ್ದಾವೋ ಏನು ಸರ್?
ಇಲ್ಲ ಬರುತ್ತೆ. ಈಗ ನೋಡಿ, ಹಿಡ್ದಿರೋದು ಬರೀ 4 ಆನೆ. 80ರಿಂದ 90 ಕಾಡಾನೆಗಳಲ್ಲಿ ಹಿಡ್ದಿರುವಂಥ ಆನೆಗಳು ಬರೀ 3 ಆನೆ ಹಿಡಿದಿದ್ದಾರೆ, 2 ಆನೆಗೆ ರೇಡಿಯೋ ಕಾಲರ್ ಅಳವಡಿಕೆ ಮಾಡಿದ್ದಾರೆ. ಆದರೆ ಇದು ಹಿಡಿದ್ರೆ ಯಾವುದು ಪ್ರಯೋಜನ ಇಲ್ಲ. ಈಗ 3 ಆನೆ ಹಿಡಿದ್ರೆ ಇನ್ನೂ 3 ಆನೆ ಹೊರಗಡೆಯಿಂದ ಬರುತ್ತೆ, ಚಿಕ್ಕಮಗಳೂರು ಭಾಗದಿಂದ ಬರುತ್ತೆ, ಕೊಡಗು ಭಾಗದಿಂದ ಬರುತ್ತೆ. ಈಗ ಕ್ಯಾಪ್ಟನ್ ಆ್ಯಂಡ್ ಟೀಮ್ ಅಲ್ಲೊಂದು 30-40 ಆನೆಗಳಿದ್ದಾವೆ, ಸಕಲೇಶ್ಪುರ ಭಾಗದಲ್ಲಿ ತುಂಬ ಇದೆ. ಈಗ ಕ್ಯಾಪ್ಟನ್ಗೆ ಇಡೀ ದಾರಿ ಗೊತ್ತು. ಇಲ್ಲಿ ಅಲ್ಲಿ ಹೊಸದಾಗಿ ಬಂದಿರುವಂಥ ಆನೆಗಳು ಅಲ್ಲಿಂದ 10 ಆನೆ ಕರ್ಕೊಂಡು ಬಂದರೂ ಬಂದ ಕ್ಯಾಪ್ಟನ್.
ಓ
ಆ ರೀತಿ ಇಲ್ಲಿ ನಡೆಯುತ್ತೆ. ಮತ್ತು ಈ ಸಮಸ್ಯೆಗೆ ಪರಿಹಾರ ಅಂದರೆ ಶಾಶ್ವತ ಪರಿಹಾರ. ಶಾಶ್ವತ ಪರಿಹಾರ ಅಂದರೆ ಮುಂಚಿತವಾಗಿ ಹೇಳಿದೆ ನಾನು, ಈ ಕಾಡಾನೆಗಳಿಗೆ ಒಂದು ಅದಕ್ಕೆ ಬೇಕಾಗುವಂಥ ವ್ಯವಸ್ಥೆನೆ ಮಾಡಿ, ಆನೆ ಬ್ಯಾರಿಗೇಡ್ ಆಗಿರ್ಬೋದು ಎಲ್ಲ ಮಾಡಿಬಿಟ್ಟು ಅದಕ್ಕೆ ಬೇಕಾಗುವಂಥ ವ್ಯವಸ್ಥೆ ಮಾಡಿಕೊಟ್ರೇ ಇಲ್ಲಿಂದ ರೈತರಿಗೂ ಒಂದು ಒಳ್ಳೆಯದಾಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಮಾರ್ನಿಂಗಿಂದ ನಮ್ಮ ಜೊತೆ ಇದ್ದು ತುಂಬ ಸಹಕರಣೆ ನೀಡಿ ವಿಡಿಯೋ ಮಾಡಿಕೊಟ್ಟಿದ್ದೀರಾ, ತುಂಬ thanks sir.
Thank you. ಏನಿಲ್ಲ, ಇದು ಎಲ್ರಿಗೂ ಗೊತ್ತಾಗಿರುವಂಥ ಮಾಹಿತಿ. ಕ್ಯಾಪ್ಟನ್ ಎಲ್ಲಿತ್ತು, ಕರಡಿ ಎಲ್ಲಿತ್ತು, ಕಾಡಾನೆಗೆ ಏನು ಬೇಕಾಗಿದೆ, ಅರಣ್ಯ ಎಷ್ಟಿದೆ ನಮ್ಮದು, ಕಾಡಾನೆಗಳು ಯಾಕೆ ಇಲ್ಲಿಗೆ ಬಂತು ಅನ್ನೋ ಎಲ್ಲ ಮಾಹಿತಿನೂ ಎಲ್ಲ ನಿಮಗೆಲ್ಲ ತಿಳುವಳಿಕೆ ಆಗೋ ರೀತಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಮುಂದಕ್ಕೆ ನೋಡೋಣ, ಮುಂದೆ ಯಾವ ಆನೆಗಳು ಇಲ್ಲಿ ಯಾವ ರೀತಿ ಕಾರ್ಯಾಚರಣೆ ನಡೆಯುತ್ತೆ, ಕಾಡಾನೆಗಳು ಎಲ್ಲಿದ್ದಾವೆ ಅನ್ನೋದು ಅಪ್ ಟು ಡೇಟು ನಿಮಗೆ ಕೊಡ್ತೀನಿ ಚಾನಲ್. ಧನ್ಯವಾದ.
ತುಂಬ thanks sir.